ಅದೇ ಅದೇ ತಗೊಳ್ಳೋಣ ತಗೊಳ್ಳೋಣ ಕೃಷ್ಣಾತಿ ಮಧುರನಾಮದಲ್ಲಿ ಪ್ರೀತಿಯ ವಂದನೆ ಕ್ರೈಸ್ತರ ಮಹಾಸಭಾ ಡಯಾಸಿಸ್ ಆಫ್ ಆಲ್ ಪ್ರೊಟೆಸ್ಟೆಂಟ್ ಚರ್ಚಸ್ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಹೊಸ ಧರ್ಮಾಧ್ಯಕ್ಷರ ನೇಮಕವಾಗಿದೆ ಮತ್ತು ಅವರ ಪವಿತ್ರ ದೀಕ್ಷೆ ಮತ್ತು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅದೇ ಪ್ರಕಾರವಾಗಿ ಆ ಎಲ್ಲ ಜಿಲ್ಲೆಗಳ ತಾಲೂಕುಗಳಿಂದ ಕೂಡ ನಾವು ಸಹಾಯಕ ಧರ್ಮಾಧ್ಯಕ್ಷರು ಕೂಡ ಇವತ್ತು ಇಲ್ಲಿ ಅವರಿಗೆ ಪವಿತ್ರ ದೀಕ್ಷೆ ಕೊಟ್ಟು ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿದ್ದೇವೆ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಮ ಸಿಂಗ್ ಅವರು ಅವರು ಬಂದು ಅವರ ಮುಖ್ಯ ಪ್ರಧಾನ ಸೇವಕತ್ವದಲ್ಲಿ ಇವತ್ತು ನಡೆಯಿತು ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಆರ್ಚ್ ಬಿಷಪ್ ಆಗಿರುವಂತಹ ವಿನೋದ್ ಛಾಫರ್ ಅವರು ಅದೇ ಪ್ರಕಾರವಾಗಿ ತಮಿಳುನಾಡು ಆರ್ಚ್ ಬಿಷಪ್ ಆಗಿರುವಂತಹ ಅವರು ಜೊತೆಗೆ ನಮ್ಮ ಪಂಜಾಬ್ ಅವರು ಇವೆಲ್ಲರೂ ಕೂಡ ಇವತ್ತು ಇಲ್ಲಿ ಇದ್ದರು ಅನೇಕ ದೇವ ಸೇವಕರ ಮತ್ತು ಭಕ್ತಾದಿಗಳ ಮಧ್ಯೆಯಲ್ಲಿ ಈ ಕಾರ್ಯಕ್ರಮ ನಡೆಯಿತು ನಮ್ಮ ಪ್ರಥಮ ಸಿನೆಟ್ ಮೀಟಿಂಗ್ನಲ್ಲಿ ಆದಂತಹ ಕೆಲವು ವಿಷಯಗಳನ್ನ ನಾವು ತೆಗೆದುಕೊಂಡು ನಿರ್ಣಯಗಳನ್ನ ನಾವು ನಿಮ್ಮ ಮುಂದೆ ಈ ಸಭೆ ಇಡ್ಲಿಕ್ಕಾಗಿ ಆಸೆ ಪಡ್ತಾ ಇದ್ದೇವೆ ಒಂದೇನಪ್ಪ ಅಂದರೆ ನಮ್ಮ ಸಮಾಜಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ಸ್ಮಶಾನ ಭೂಮಿ ಇಲ್ಲ ಯಾಕಂದರೆ ಬ್ರಿಟಿಷರ ಕಾಲದಲ್ಲಿ ಕೊಟ್ಟಂತ ಸ್ಮಶಾನ ಭೂಮಿಗಳೆಲ್ಲ ತುಂಬಿ ಹೋಗಿದೆ ಆದರೆ ಏನಾಗಿದೆ ನಮ್ಮ ಸಮಾಜದ ಎಲ್ಲರೂ ಕೂಡ ಪರಸ್ಪರ ನಾವು ಅಧಿಕವಾಗಿರುವವರು ಅಥವಾ ಏನು ಮಾಡ್ತಾರೆ ಉಳಿದರಿಗೆ ಸಮಾಧಿ ಭೂಮಿ ಕೊಡ್ತಾ ಇಲ್ಲ ನಮ್ಮ ಒಂದು ಕ್ರೈಸ್ತರ ಪದ್ಧತಿ ಪ್ರಕಾರವಾಗಿ ನಾವು ಹೂತ ಹಾಕುವುದು ಹೂತ ಹಾಕೋದ್ರ ಮೇಲೆ ಹೂತ ಹಾಕೋಕ್ಕಾಗಲ್ಲ ನಮ್ಮ ಅದೇ ಸಮಯ ನಮ್ಮ ಸಹೋದರ ಸಮಾಜದಲ್ಲಿ ಏನಂದರೆ ಅವರು ಅದನ್ನು ಬೆಂಕಿಗೆ ಆಹುತಿ ಮಾಡಿ ಆಗಲಿ ಜಾಗ ಸಿಗುತ್ತೆ ಅದನ್ನು ನಮ್ಮ ಪದ್ಧತಿ ಸ್ವಾಮಿ ಪುನಃ ಬರುವಾಗ ಈ ಸತ್ತು ಹೋದವರು ಜೀವಂತವಾಗಿ ಗೆದ್ದು ಬರ್ತಾರೆ ನಾವು ನಂಬುವ ಕಾರಣದಿಂದಾಗಿ ನಾವು ಅದು ಭೂತ ಹಾಕಲಿಕ್ಕೆ ಬೇಕಷ್ಟೊಟ್ಟಿಗೆ ಅವರನ್ನ ಸುಟ್ಟು ಹಾಕ್ಲಿಕ್ಕೆ ಆಗಲ್ಲ ಪದ್ಧತಿ ಆದ್ದರಿಂದ ನಮಗೆ ಆ ಸತ್ತು ಓದವರಿಗೆ ಕೂಡ ಬದುಕುವ ಬದುಕಿದ ಜನಗಳಿಗೆ ಅಷ್ಟೇ ಗೌರವ ಇರೋ ಕಾರಣ ಸತ್ತು ಓದೋರಿ ಕಡೆ ಬೇಕಾ ರೀತಿಯಲ್ಲಿ ಅವರ ಒಂದು ಕೊನೆಯ ಕ್ರಮವನ್ನು ಮಾಡಲಿಕ್ಕೆ ನಮಗೆ ಜಾಗಗಳ ಕೊಡುತ್ತಿದೆ ಆದ್ದರಿಂದ ನಾವು ಅದನ್ನು ಈ ಕೇಳಲಿಕ್ಕೆ ಅಂತೇಳಿ ನಿರ್ಣಯ ಮಾಡಿಕೊಂಡಿದ್ದೇವೆ ಅದೇ ಪ್ರಕಾರವಾಗಿ ಕ್ರೈಸ್ತ ಸಮಾಜ ಕೂಡ ಆ ಕಡೆ ಈ ಕಡೆ ಅದನ್ನ ಸಮಾಧಿ ಹಂಚಿಕೋಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ ಯಾರಿಗಾದ್ರೂ ಆ ರೀತಿ ಹಂಚಿಕೊಳ್ಳಕ್ಕೆ ಸರ್ಕಾರ ಕೊಟ್ಟ ಸಮಾಧಿ ಭೂಮಿ ಹಂಚಿಕೊಳ್ಳಕ್ಕೆ ಡಿಸಿ ಆ ಅಧಿಕಾರ ಅದಾದ ಜಿಲ್ಲೆಯ ಡಿ ಸಿ ಅವರು ಅದೇ ಪ್ರಕಾರವಾಗಿ ಈಗ ಕರ್ನಾಟಕದಲ್ಲಿ ಹೊಸದಾಗಿ ಸ್ಥಾಪನೆ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮ ಅದರಲ್ಲಿ ನಮ್ಮ ಈ ಪ್ರೊಟೆಕ್ಷನ್ ಕ್ರೈಸ್ತರಿಗೆ ಕೂಡ ಜನಸಂಖ್ಯೆಯ ಅನುಗುಣವಾಗಿ ಸಾಲ ಸವಲತ್ತುಗಳು ಮತ್ತೆ ಪ್ರತ್ಯೇಕ ನಿಗದಿಬೇಕು ಹಾಗೆ ನಿಗಮ ಮಂಡಳಿಯಲ್ಲಿ ಕೂಡ ಆಡಳಿತ ಮಂಡಳಿಯಲ್ಲಿ ಕೂಡ ಪ್ರೊಟೆಕ್ಷನ್ ಕ್ರೈಸ್ತರಿಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಬೇಕು ಎಂಬುದನ್ನು ಕೂಡ ನಾವು ಈ ಸಮಯದಲ್ಲಿ ಒಂದು ವೇಳೆ ಅಗತ್ಯ ಬಿದ್ದರೆ ಒಳ ಮೀಸಲಾತಿ ವಿಧಾನವನ್ನು ಕೂಡ ಅಳವಡಿಸಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಕೇಳಲಿಕ್ಕೆ ಆಸೆ ಪಡ್ತೇನೆ ಅದೇ ಪ್ರಕಾರವಾಗಿ ಕ್ರೈಸ್ತರಿಗೆ ನಮಗೆ ಸಮುದಾಯ ಭವನ ಎಲ್ಲೂ ಇಲ್ಲ ಇರುವರು ಮಾತ್ರ ಮಾಡಿಕೊಂಡು ನಮಗೆ ಕ್ರೈಸ್ತ ಸಮುದಾಯ ಭವನ ಇಲ್ಲ ನಾವು ನೋಡಬೇಕಾದ್ರೆ ನಮ್ಮ ಕರ್ನಾಟಕದ ಎಲ್ಲ ಸಹೋದರ ಜಾತಿಯವರಿಗೂ ಕೂಡ ಅವರವರ ಜಾತಿಗೆ ಅನುಗುಣವಾಗಿ ಅವರವರ ಪಂಗಡಗಳಿಗೆ ಅನುಗುಣವಾಗಿ ಸಮುದಾಯ ಭವನಗಳಿದೆ ಅದೇ ಪ್ರಕಾರ ನಮಗೆ ಬೆಂಗಳೂರಲ್ಲಿ ಬಂದರೆ ನಮಗೆ ಕ್ರೈಸ್ತ ಸಮುದಾಯ ಇಲ್ಲ ಇರುವವರು ನಮಗೆ ಅಲ್ಲಿ ಉಳ್ಕೊಳ್ಳೋಕ್ಕೆ ಜಾಗಗಳು ಕೂಡ ಎಲ್ಲರಿಗೂ ಸಿಗ್ತಾ ಇಲ್ಲ ಆದ ಕಾರಣ ಕ್ರೈಸ್ತ ಸಮುದಾಯ ಭವನಗಳನ್ನ ಅದ ಅದು ಜಿಲ್ಲೆ ಮತ್ತು ತಾಲೂಕು ಮಾಡಬೇಕೆಂಬುದನ್ನು ಒತ್ತಾಯಿಸಬೇಕೆಂದು ನಾವು ನಿರ್ಣಯ ಮಾಡಿಕೊಡ್ತೇವೆ ಅದೇ ಪ್ರಕಾರ ಈಗ ಹಿಂದುಳಿದ ವರ್ಗಗಳ ಮೀಸಲಾತಿ ಪಟ್ಟಿಯಲ್ಲಿ ಕ್ರೈಸ್ತರನ್ನ ಮೂರು ಬಿ ಗುಂಪಲ್ಲಿ ಸೇರ್ಪಡೆ ಮಾಡಿಕೊಂಡಿದ್ದಾರೆ ಮತ್ತೆ ಈ ಗುಂಪಲ್ಲಿ ಲಿಂಗಾಯತರಿದ್ದಾರೆ ವೀರಶೈವ ಇತ್ಯಾದಿ ಬಲಾಢ್ಯರಾಗಿರುವಂತಹ ಸಮಾಜದ ಬಲಾಢ್ಯ ಜಾತಿಯವರು ಕೂಡ ಇದ್ದಾರೆ ಏನಾಗುತ್ತೆ ಉದ್ಯೋಗ ಶಿಕ್ಷಣ ಕ್ಷೇತ್ರ ಸರ್ಕಾರದ ಮೀಸಲಾತಿಗಳನ್ನು ಕ್ರೈಸ್ತರು ಪಡೆಯುವುದು ಬಹಳ ಕಷ್ಟವಾಗಿದೆ ಅದೇ ಪ್ರಕಾರ ನೋಡಿ ಮುಸ್ಲಿಂ ಸಮುದಾಯ ನಮ್ಮ ಸಹೋದರ ಸಮುದಾಯ ಅವರು ಕೂಡ ನಮಗೆ ನಾವೆಲ್ಲರೂ ಕೂಡ ಸಹೋದರ ಆ ರೀತಿ ಹೇಳ್ತಾ ಇದ್ದೀವಿ ಅವರಿಗೆ ನೋಡಿ ಎರಡು ಟು ಬಿ ಅಂತ ಪ್ರತ್ಯೇಕ ಒಂದು ಗುಂಪಿನ ಮಾದರಿ ಅವರಿಗೆ ಮಾಡಿದ ಪ್ರಕಾರವಾಗಿ ಕ್ರೈಸ್ತರಿಗೆ ಟು ಸಿ ಎಂಬುದಾಗಿ ಎಲ್ಲ ಕ್ರೈಸ್ತರಿಗೆ ಟು ಸಿ ಕೊಟ್ಟರೆ ನಮ್ಮ ಒಂದು ಸಂಖ್ಯೆಗೆ ಅನುಗುಣವಾಗಿರುವಂತಹ ಒಂದು ನಮಗೆ ಆ ಸಂಖ್ಯೆಗೆ ಅನುಗುಣವಾದಂಥ ಒಂದು ಮೀಸಲಾತಿ ಸಿಗಬೇಕೆಂಬುದನ್ನು ಕೂಡ ನಾವು ಕೇಳಿಕೊಳ್ತೇವೆ ಅದೇ ಪ್ರಕಾರವಾಗಿ ಕಳೆದ ಸರ್ಕಾರ ಅವಧಿಯಲ್ಲಿ ಜಾರಿಗೆ ತಂದ ಮತಾಂತರ ನಿಷೇಧಕ್ಕಾಗಿದೆ ಅದು ರಾಜ್ಯವ್ಯಾಪಿ ಕ್ರೈಸ್ತರಿಗೆ ನಿಜವಾಗಿ ಮಾರಕವಾಗಿದೆ ಅದಕ್ಕೆ ಮಾಡಿದ ಕೆಲವೊಂದು ನಿಯಮಗಳು ಮಾರಕವಾಗಿದೆ ಒತ್ತಾಯಪೂರ್ವಕವಾಗಿ ಮತಾಂತರ ಮಾಡಿದರೆ ಅಥವಾ ಏನು ಆಸೆ ತೋರಿಸಿ ಮತಾಂತರ ಮಾಡಿದರೆ ಖಂಡಿತವಾಗಿಯೂ ಭಾರತ ಸರ್ಕಾರ ನಿರ್ಮಿಸಿದಂಥ ಶಿಕ್ಷೆಯನ್ನು ಕೊಡಬೇಕು ನಾವು ಒತ್ತಾಯಿಸ್ತೇವೆ ಆದರೆ ಯಾರಾದರೂ ವ್ಯಕ್ತಿ ನಿಜವಾಗಿ ಮಾನಸಾಂತರ ಹೊಂದಿ ನಾನು ಎ ಸ್ವಾಮಿಯನ್ನು ನಿಜವಾಗಿಯೂ ಸ್ವಾಮಿ ನಂಬುತ್ತೇನೆ ಅವರ ಹಾದಿಯನ್ನು ತುಳಿತ ಅಥವಾ ಅಂಥವರಿಗೆ ಇರುವಂತಹ ಮಾರಕವಾಗಿರುವಂತಹ ನಿಯಮವನ್ನು ಬದಲು ಮಾಡಿ ಅದನ್ನು ಈಗ ಸರ್ಕಾರ ಮೊದಲು ಅವರು ವಾಗ್ದಾನ ಮಾಡಿರು ಮಾಡ್ತೇವೆ ಹೇಳಿ ಅದನ್ನು ಮಾಡಬೇಕಂತ ನಾವು ಈ ಇಲ್ಲಿಂದ ನಾವು ಒತ್ತಾಯ ಕೇಳಿಕೊಳ್ತೇವೆ ಅದೇ ಪ್ರಕಾರವೇ ಕ್ರೈಸ್ತರ ವಿರುದ್ಧ ನಮ್ಮ ಚರ್ಚ್ ಆರಾಧನಾಲಯ ಕ್ರೈಸ್ತ ಸಮುದಾಯವನ್ನು ಧಕ್ಕೆ ಮಾಡುವಂಥದ್ದು ನಮ್ಮ ಪ್ರಾರ್ಥನೆಗಳ ಅಡ್ಡಿ ಮಾಡುವಂಥದ್ದು ನಾವು ಕ್ರಿಸ್ಮಸ್ನೆಲ್ಲ ಕ್ರಿಸ್ಮಸ್ ಮತ್ತು ಹಬ್ಬಗಳನ್ನೆಲ್ಲ ನಾವು ಸಾರ್ವಜನಿಕ ಮಾಡುವಾಗ ಅಥವಾ ನಮ್ಮ ಮನೆಗೆ ನಮ್ಮ ಒಂದು ಸಂತೋಷಕ್ಕೆ ಕ್ರಿಸ್ಮಸ್ ಹಬ್ಬ ಮಾಡುವಾಗ ಅಥವಾ ಬೇರೆ ಹಬ್ಬ ಮಾಡುವ ಯಾರಿಗಾರು ಕರೆದ್ರೆ ನಮ್ಮ ಮೇಲೆ ಸುಮ್ಮನೆ ನಾವು ದೇವರ ಪ್ರೀತಿ ತೋರಿಸಕ್ಕೆ ನಾವು ದೇವರ ಪ್ರೀತಿಯವರು ಬೇರೆ ಯಾವ ತೋರಿಸಿ ಹೋಗ್ತಾ ಇಲ್ಲ ನಾವು ಯಾರಿಗೆ ದ್ರೋಹ ಮಾಡೋಕೆ ಹೋಗ್ತಾ ಇಲ್ಲ ನಾವು ಈ ಒಂದು ಸಮಾಜಕ್ಕೆ ಅಧಿಕವಾಗಿ ಅಧಿಕವಾಗಿ ಸೇವೆ ಮಾಡಿದವರು ನಾವು ವಿದ್ಯಾಭ್ಯಾಸವಾಗಲಿ ಆಸ್ಪತ್ರೆ ಆಗಲಿ ಅನಾಥಾಲಯಗಳಾಗಲಿ ನೀವು ನೋಡಬಹುದು ಮದರ್ ತೆರೆಸ್ ಅಂತ ಇರುವಂತಹವರು ಅವರ ಜೀವನ ಪೂರ್ತಿ ಕುಷ್ಠರೋಗಿಗಳ ಕಾಲು ತೋರಿಸಕ್ಕೆ ಅವರು ಮಾದರಿ ನಮಗೆ ಅಂತ ಇರುವಂತಹ ಸೇವೆ ಮಾಡೋದು ನಮ್ಮ ಸಮಾಜಕ್ಕೆ ತೊಂದರೆ ಬರ್ತದೆ ಮತಾಂತ ಶಕ್ತಿಗಳನ್ನ ಕಡೆ ನಮಗೆ ರಕ್ಷಣೆ ಕೊಡಬೇಕು ನಾವು ಸರ್ಕಾರಕ್ಕೆ ಹೇಳಿಕ್ಕೆ ಆಸೆ ಪಡ್ತೇವೆ ಅದೇ ಕಾರವಾಗಿ ನೋಡಬೇಕಾದ್ರೆ ಹಿಂದೂ ಮಠ ಮಾನ್ಯಗಳು ಬೇರೆ ದರ್ಗಾಗಳು ಇದಕ್ಕೆಲ್ಲ ಸರ್ಕಾರ ಫಂಡ್ ಸಪರೇಟ್ ಆಗಿ ಇಡ್ತಾ ಇದೆ ಅದರ ಒಂದು ಭಾಗವನ್ನು ನಾವು ಕೂಡ ಈ ಭೂಮಿ ಹುಟ್ಟಿದವರು ನಾವೇನು ಭೂಮಿ ಹುಟ್ಟಿದವರು ಕರ್ನಾಟಕದವರು ಭಾರತದವರಾಗಿರುವಂತಹ ನಮಗೂ ಕೂಡ ಅದೇ ರೀತಿಯಲ್ಲಿ ಪ್ರತ್ಯೇಕವಾದ ಬಡ್ಜೆಟ್ ಸರ್ಕಾರ ತೆಗೆದಿಡಬೇಕೆಂಬುದನ್ನು ಕೂಡ ನಾನು ಈ ಒಂದು ಸುದ್ದಿ ಮಾಧ್ಯಮದ ಮುಖಾಂತರವಾಗಿ ಸರ್ಕಾರ ಒತ್ತಾಯ ಪಡಿಸಲಿಕ್ಕೆ ಪ್ರತ್ಯೇಕವಾಗಿ ಪ್ರೊಟೆಸ್ಟನ್ ಕ್ರೈಸರ ಒಂದು ಡೈಎಸ್ ಪ್ರಕಾರವಾಗಿ ಡೈಎಸ್ ಪ್ರೊಟೆಸ್ಟ್ ವಿಚಾರ ಮೂಲಕವಾಗಿ ಈ ಸಮಯದಲ್ಲಿ ಅದರ ಒಂದು ಸಹ ಅಧ್ಯಕ್ಷನ ರೀತಿಯಲ್ಲಿ ನಿಮ್ಮನ್ನ ನಾನು ಸರ್ಕಾರ ಒತ್ತಾಯಪಡಿಸಿಕೆ ಕೇಳಿಕೊಳ್ತೇನೆ ನಾವು ಇವತ್ತು ಕರ್ನಾಟಕದ ಎಲ್ಲಾ ಜಿಲ್ಲೆಯಿಂದ ಜಿಲ್ಲೆಗೊಬ್ಬರು ಧರ್ಮಾಧ್ಯಕ್ಷರು ತಾಲೂಕುಗಳಿಗೆ ಒಬ್ಬರು ಸಹ ಧರ್ಮಾಧ್ಯಕ್ಷರು ಮತ್ತೆ ಅವರ ಆ ಸಭೆಯಲ್ಲಿರುವಂತಹ ಕೆಲವು ಲಿಮಿಟೆಡ್ ಆಗಿರೋ ಜನಗಳು ಮಾತ್ರ ಸೇರಿದ್ದೇವೆ ನಾವು ಜಾಸ್ತಿಯಾಗಿದ್ದೇವೆ ಇವತ್ತು ಆಮಂತ್ರಿತ ಜನರು ಮಾತ್ರ ಸೇರಿಕೊಂಡು ಕಾರ್ಯಕ್ರಮ ಮಾಡ

ಕರ್ನಾಟಕ ರಾಜ್ಯದ ಆರ್ಚ್ ಬಿಷಪ್ ಆಗಿ ಅವರು ನಮ್ಮನ್ನು ಆರಿಸ್ಕೊಂಡಿದ್ದಾರೆ ವಿನೋದ್ ಚಾಕು ಅಂತ ಬಿಷಪ್ ವಿನೋದ್ ಚಾಕು ಅಂತೇಳಿ ಇವತ್ತು ನಾವು ಪ್ರೊಟೆಸ್ಟಂಟ್ ಪ್ರೊಟೆಸ್ಟಂಟ್ ಸಭೆಗಳಿಗೆ ಯಾಕಂದ್ರೆ ಯಾವಾಗೆಲ್ಲ ಗೌರ್ಮೆಂಟಿನ ಮುಂದೆ ಬರ್ತದೋ ಗೌರ್ಮೆಂಟಿಗೆ ನಾವು ಕ್ರಿಶ್ಚಿಯನ್ಸ್ ಅಂತ ಅವ್ರಿಗೆ ಅನ್ಸೋದೇ ಇಲ್ಲ ಯಾವಾಗಲೂ ಕೇಳಿದ್ರೆ ಎಲ್ಲ ಮೀಸಲಾತಿ ನಿಮಗೆ ಕೊಟ್ಟಿದ್ದೀವಲ್ಲ ಅಂತ ಹೇಳ್ತಾರೆ ಎಲ್ಲ ಫಂಡ್ ನಾವು ನಿಮಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಅದರಲ್ಲಿ ಬಲ ಬಲ ಇರುವಂಥ ಕ್ರೈಸ್ತರ ತಗೊಂಡು ಹೋಗ್ತಾರೆ ನಮ್ಮನ್ನು ಅದಕ್ಕೆ ಒಳಗೆ ಸೇರ್ಸೋದೇ ಇಲ್ಲ ಸಿಗೋಕ್ಕೂ ನಮಗೆ ಕಷ್ಟ ಆಗ್ತದೆ ಇವಾಗ ಸಿ ಡಬ್ಲ್ಯೂ ಸಿ ಅಂತ ಹೇಳ್ಬಿಟ್ಟು ಕ್ರೈಸ್ತರ ಅಭಿವೃದ್ಧಿ ನಿಗಮ ಅಂತಿದೆ ನಿಗಮದಲ್ಲಿ ಕ್ಯಾಥಲಿಕ್ ಅವರು ಹನ್ನೆರಡು ಹದಿಮೂರು ಜನ ಇದ್ದಾರೆ ಸಿ ಎಸ್ ಐಯಿಂದ ಇಂದ ಒಬ್ರು ಇದ್ದಾರೆ ಬೆಂಡಕಾಸ್ಟಲ್ ಜನ ಅವ್ರಗಿಂತ ಎಲ್ಲ ಜಾಸ್ತಿ ಇದ್ರು ನಮ್ಮಿಂದ ಒಬ್ಬರು ಪ್ರತಿನಿಧಿ ಅದರಲ್ಲಿಲ್ಲ ಇಲ್ಲ ಅದು ಒಳಗೆ ಯಾರು ಯಾರನ್ನು ದೇವಿಸ್ತಾ ಇಲ್ಲ ಆಗ ಆ ಥರದಲ್ಲಿ ನಮಗೂ ಬೇಕಾಗಿರುವಂಥ ನಮ್ಮ ಚರ್ಚ್ಗಳಿಗೆ ಕಟ್ಟಡಕ್ಕೆ ಬೇಕಾಗಿರುವಂಥ ಮೈನಾರಿಟಿ ಇಲ್ಲಿರುವಂಥ ದುಡ್ಡು ಸಾಕು ಬೇರೆ ಗೌರ್ಮೆಂಟಿನ ಇಟ್ಟು ಕೇಳ್ತಾ ಇಲ್ಲ ಮೈನಾರಿಟಿಲಿರುವಂಥ ಫಂಡ್ಗಳು ನಮಗೂ ಬೇಕು ಅದು ಹೆಂಗೆ ಇವಾಗ ಕ್ಯಾಥ್ಲಿಕ್ಸ್ ಅವ್ರು ಪಡ್ಕೊಂಡು ಹೋಗ್ತಿದ್ದಾರೆ ಮತ್ತೊಬ್ಬರು ಸಭೆಗಳು ಪಡ್ಕೊಂಡು ಪಡ್ಕೊಂಡೋಗ್ತಿದ್ದಾರೋ ನಮ್ಮ ಸಭೆಗಳು ನಮಗಿವಾಗ ಇಲ್ಲಿವತ್ತು ಸುಮಾರು ಮುನ್ನೂರ ಐವತ್ತು ಇನ್ನೂರ ಎಪ್ಪತ್ತು ತಾಲೂಕಿಂದಲೂ ಮೂವತ್ತೊಂದು ಜಿಲ್ಲೆಯಿಂದಲೂ ಸುಮಾರು ಮುನ್ನೂರು ಬಿಷಪ್ಗಳಿದ್ರು ಇವತ್ತು ಅವರು ಕೆಳಗೆ ಒಂದು ಇಪ್ಪತ್ತಿಪ್ಪತ್ತು ಜನ ಸೇರಿಸಿದ್ರು ಸುಮಾರು ಒಂದು ಆರು ಸಾವಿರ ಜನ ಆರು ಸಾವಿರ ಸಭೆಗಳು ಬರ್ತದೆ ಆರು ಸಾವಿರದ ಸಭೆಗಳಲ್ಲಿ ಒಂದು ಐನೂರು ಜನ ಅಂತ ಮಿನಿಮಮ್ ಆ್ಯಾವ್ರೇಜ್ ತಗೊಂಡ್ರು ಒಂದು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಆಗೋಗ್ಬಿಡುತ್ತೆ ನಮ್ಮದೇ ಜನಸಂಖ್ಯೆ ನಮ್ಮದೇ ಇದ್ದಾರೆ ಇವಾಗ ನಮಗೆ ಬೇಕಾಗಿರುವಂಥ ಪ್ರಯಾರಿಟಿ ನಮಗೆ ಸಿಕ್ಕಬೇಕು ಇವಾಗ ನೀವು ಕ್ರಿಶ್ಚಿಯನ್ಸಿಗೆ ಇವಾಗ ಕ್ಯಾಥಲಿಕ್ಸಿಗೆ ಎಲ್ಲ ಕಡೆ ಅವ್ರಿಗೆ ಸ್ಮಶಾನ ಇದೆ ಸಿ ಎಸ್ ಐಗೆ ಸ್ಮಶಾನ ಇದೆ ನಮ್ಮವ್ರಿಗೆ ಸ್ಮಶಾನ ಇಲ್ಲ ನಾವಿವಾಗ ಅವ್ರ ಹತ್ರ ಕೇಳಿದ್ರೆ ಊತ ಅಂತಾರೆ ಅಲ್ಲಿ ನಾವು ನಿಮಗೆ ಜಾಗ ಇಲ್ಲ ಇವಾಗ ಇದು ಸಿ ಎಸ್ ಐ ಅವ್ರದ್ದು ಹಾಲ್ ನಾವು ನಡೆಸ್ತಿರೋದು ಇದು ಮ್ಯಾರೇಜ್ ಸಿ ಎಸ್ ಐ ಹಾಳಿಗೆ ನಾವು ಇದು ಗೌರ್ಮೆಂಟಿನ ಹಾಳಾಗ್ಬಿಟ್ಟು ನಾವು ಐವತ್ತು ಸಾವಿರ ಕಟ್ಬೇಕು ನಾವು ಇದು ಬಾಡಿಗೆ ಕಟ್ಬೇಕು ನಮ್ಮದೇದಾಗಿರುವಂಥ ಒಂದು ಒಂದು ಸಮುದಾಯ ಭವನ ಇದ್ರೆ ಯಾತ್ರಿ ಕಟ್ಟಬೇಕು ನಮಗೆ ಮಾಡ್ಕೊಂಡು ಫ್ರೀ ಆಗಿ ಮಾಡ್ಕೊಂಡು ನಮಗೆ ಸಾಕಾಗಿತ್ತು ಊಟ ಬರಬೇಕು ನಮ್ದೇದಾಗಿರುವ ಚರ್ಚೆಸ್ ಅಲ್ಲ ಒಂದಾಗಿ ಬರಬೇಕು ಅಂತ ಹೇಳಿ ನಾವು ಆಗಿದೆ ಇದು ಅದು ನಾವು ಗವರ್ಮೆಂಟ್ ಮುಂದೆ ಸರ್ ಇವತ್ತಿನ ಸಭೆ ಎಷ್ಟು ಪೂರಕವಾಗಿತ್ತು ನಿಮ್ಮ ಪ್ರಕಾರ ಸಕ್ಸಸ್ಫುಲ್ ಆಗಿತ್ತು ಎಲ್ಲಾ ತಾಲೂಕಿನಿಂದ ಒಬ್ಬೊಬ್ಬರು ಪ್ರತಿನಿಧಿ ಬಂದಿದ್ದಾರೆ ಸುಮಾರು ಇನ್ನೂರ ಇಪ್ಪತ್ತು ಜನ ತಾಲೂಕಿಗೆ ಅಸಿಸ್ಟೆಂಟ್ ಬಿಷಪ್ ಮೂವತ್ತು ಜಿಲ್ಲೆಗೂ ಬಿಷಪ್ಗಳಿದ್ರು ಸುಮಾರು ಇದರಲ್ಲಿ ಒಂದು ನಾನೂರ ಐನೂರು ಜನ ಇದು ಇವತ್ತು ಸೇರ್ಪಡೆ ಆಗಿದ್ರು ಅದು ಎಲ್ಲರೂ ಕರೀಲಿಲ್ಲ ಈಗ ಬ್ಯಾಂಗ್ಳೂರಿಂದನೆ ಹನ್ನೊಂದು ಪಾಸ್ಗಳಿದಾರೆ ಅವ್ರ ಸಭೆಯಿಂದ ಜನ ಕರೀತೈ ತುಂಬ್ಬಿಡುತ್ತೆ ನಾವು ಯಾರನ್ನೂ ಕರೆದಿಲ್ಲ ಈ ಸೇ ಇದು ಬಿಷಪ್ ಆಗೋಕ್ಕಿರುವಂಥವ್ರನ್ನ ಮಾತ್ರ ಅವರ ಗಂಟಿ ಹೆಂಡತಿ ಯಾರೋ ಅವ್ರನ್ನ ಮಾತ್ರ ಕರ್ಕೊಂಡು ಬಂದು ಹೋರಾಟ ಮಾಡಬೇಕಂತ ಖಂಡಿತವಾಗಿ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೊಳಕೋಸ್ಕರ ನಾವಿನ್ನು ಏನು ಬೇಕಂದ್ರೆ ಇಷ್ಟು ವರ್ಷ ನೂರು ವರ್ಷ ಆಯಿತು ಪಂಚಕೋಶ ಚರ್ಚೆ ಶುರುವಾಗಿ ಇದುವರೆಗೂ ಅವ್ರದ್ದೊಂದು ಜಾಗ ಇಲ್ಲ ಸಮುದಾಯ ಭವನ ಇಲ್ಲ ಏನು ಇಲ್ದಂಗೆ ಇದ್ದಾರೆ ಇನ್ನು ಬರುವಂಥ ಒಂದು ತಲೆಬರ್ಗಾದ್ರೂ ನಾವೇನಾದರೂ ಒಂದು ಮಾಡಿಬಿಟ್ಟು ಹೋಗ್ಬೇಕು ನಮಗೂ ಜಾಗ ಸಿಕ್ಕ ನಮಗೂ ಎಲ್ಲ ಅಂತ ಹೇಳಿ ನಾವು ಪ್ರತ್ಯ ಹೋರಾಟನ ಮಾಡುತ್ತೆ ವಿನೋದ್ ಚಾಕು ಅಂತ ಹೇಳಿ ಆರ್ಚ್ ಬಿಷಪ್ ವಿನೋದ್ ಡಾಕ್ಟರ್ ವಿನೋದ್ ಎಂಚಾ ಆರ್ಚ್ ಬಿಷಪ್ ರೆವರೆಂಡ್ ಡಾಕ್ಟರ್ ವಿನೋದ್ ಎಂಚಾ